Hello, ನಮಸ್ತೆ, welcome back to Ananya inspiring YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮತ್ತು ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮೆಲ್ಲರ ಮುಂದೆ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಕೆಳಗಡೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಹಿಟ್ ಮಾಡಿ. ನಿಮ್ಗೆ ಯಾವುದೇ ಥರ ಡೌಟ್ ಇದ್ದರೂ, ಏನೇ ನಿಮಗೆ ಆ ವಿಡಿಯೋ ಪರ್ಟಿಕ್ಯುಲರ್ ವಿಡಿಯೋ ಬಗ್ಗೆ ಡೌಟ್ ಆಗಿರ್ಬೋದು, ಅಥವಾ ನೆಕ್ಸ್ಟ್ ಯಾವ ವಿಡಿಯೋ ಬೇಕಾಗಿರ್ಬೋದು, ಅಥವಾ ನಿಮ್ಗೆ ಏನಾದರೂ ಸಮಸ್ಯೆ ಇತ್ತು ಅದಕ್ಕೇನಾದರೂ ಸೊಲ್ಯೂಷನ್ ಬೇಕು ಅಂತಂದರೆ ಹೋಮ್ ರೆಮಿಡಿ ನೀವು ಕಾಮೆಂಟಲ್ಲಿ ತಿಳಿಸ್ಕೊಟ್ರೆ I come up with that video guys. So ಇವತ್ತು ನಾನು ಮಾತಾಡಲಿಕ್ಕೆ ಬಂದಿರೋ ಟಾಪಿಕ್ ಬಂದು weight loss. ಏನಾಗಲಿಕ್ಕೆ there are many reasons actually. Main reasons ಬಂತ ಅಂದ್ಬಿಟ್ಟು ನಮ್ಮ ಫುಡ್ ಹ್ಯಾಬಿಟ್ಸ್ ಆಗ್ಬೋದು, ಈಟಿಂಗ್ ಅ ಲಾಟ್ಸ್ ಆಫ್ ಜಂಕ್ಸ್ ಆಗ್ಬೋದು, ಐಸ್ ಕ್ರೀಮ್ಸು, ಶುಗರ್ ಈ ಥರ ಜಾಸ್ತಿ ನಾವು ತಿನ್ನೋದ್ರಿಂದ that's the main reason for the weight gain guys. And also there are many other reasons like ನಿಮಗೆ ಹೆಲ್ತ್ ಹೆಲ್ತ್ ಕರೆಕ್ಟ್ ಆಗಿಲ್ಲ ಅಂತಂದರೆ, ಲೈಕ್ ಫುಡ್ ಹ್ಯಾಬಿಟ್ಸ್ ನೀಟಾಗಿಲ್ಲ ಅಂತಂದರೆ, and P C O D P C O D ಅಂತ ಕೇಳಿರ್ತೀರ ಹೆಣ್ಮಕ್ಳು. ಪಿ ಸಿ ಓ ಡಿ ಇತ್ತು ಅಂತಂದ್ರೂ ವೆಯ್ಟ್ ಗೇನ್ ಆಗ್ತಾರೆ. ಸೊ ಅದರಿಂದ ನೀವು weight loss ಮಾಡ್ಕೊಳ್ಳೇಬೇಕು. weight loss ಮಾಡಿಕೊಂಡ್ರೆ ನೀವು ಹೆಲ್ತಿಯಾಗಿರೋದು. ಹಾಗಂತ ತುಂಬ ಲೀನಾಗಿ ಅಂತ ನಾನು ಹೇಳ್ತಾ ಇಲ್ಲ, ಹೆಲ್ತಿಯಾಗಿ weight loss ಮಾಡ್ಕೊಂಡು ಫಿಟ್ಟಾಗಿರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿತೌಟ್ ಎನಿ ಫರ್ದರ್ ಡಿಲೇ ನಾನು weight loss ಟಿಪ್ಸ್ಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಲೈಕ್ ನಾನೇನು ಹೇಳ್ತೀನಿ ಅಂದರೆ ಮಾರ್ನಿಂಗಿಂದ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಸೊ ಗೈಸ್, ಮಾರ್ನಿಂಗ್ ಎದ್ದ ತಕ್ಷಣ ಎಂಪ್ಟಿ ಸ್ಟಮಕ್ ಅಂದರೆ ನಿಮ್ಮ ಖಾಲಿ ಹೊಟ್ಟೆಯಲ್ಲಿ ಈಗ ನೀವು ನೈಟು ಸಹ ಊಟ ಸೇವನೆ ಮಾಡಬೇಕಾದ್ರೆ ಒಂದು ಏಳು ಗಂಟೆ ಏಳುವರೆ ಮ್ಯಾಕ್ಸಿಮಮ್ ಎಂಟು ಗಂಟೆ ಅಷ್ಟರಲ್ಲಿ ಊಟ ಮಾಡ್ಕೊಳ್ಳಿ night, so that it will be benefit ನಿಮಗೆ. ಸೊ ಯಾ, ಮಾರ್ನಿಂಗ್ ಎದ್ದ ತಕ್ಷಣ there are many option for the drinks actually. ಒಂದು ಬಂದುಬಿಟ್ಟು ಚಿಯಾ ಸೀಡ್ಸ್. ಚಿಯಾ ಸೀಡ್ಸ್ನ ನೀವು ನೈಟ್ ಸೋಕ್ ಮಾಡಿ ಇಡಿ, ಅಂದರೆ ಒಂದು ಅರ್ಧ ಸ್ಪೂನ್ ಹಾಕಿದ್ರೆ ಸಾಕು, ತುಂಬ ಆಗುತ್ತೆ. ಆ ಚಿಯಾ ಸೀಡ್ಸ್ನ ಸೋಕ್ ಮಾಡಿ ಇಟ್ಟು ಆ ನೀರನ್ನ ಕುಡಿಬೋದು. ಆ ನೀರನ್ನ ನೀವು ಎಂಪ್ಟಿ ಸ್ಟೊಮಕಲ್ಲೂ ಕುಡೀರಿ, ಇಲ್ಲ ಅಂತಂದರೆ ಹೋಲ್ ಡೇ ನೀವು ನೀರನ್ನ ಸೇವಿಸ್ತಾ ಇರ್ತೀರಲ್ಲ, ಅದಕ್ಕೆ ಸ್ವಲ್ಪ ಚಿಯಾ ಸೀಡ್ಸ್ ಹಾಕೊಂಡು ಹೋದರೆ ಅದು ನಾರ್ಮಲಾಗಿ ಆಲ್ರೆಡಿ ಸೋಕ್ ಆಗಿರುತ್ತೆ, ಅದನ್ನು ನೀವು ಸೇವನೆ ಮಾಡ್ಬೋದು. That will help for the weight loss. So morning morning ಎದ್ದ ತಕ್ಷಣ ಚಿಯಾ ಸೀಡ್ಸ್ ಒಂದು ಆಪ್ಷನ್ ಇಟ್ಕೊಳ್ಳಿ. ಇಲ್ಲ ನಂಗೆ ಚಿಯಾ ಸೀಡ್ಸ್ ಬೇಡ, ನನಗೆ ಡೈಲಿ ಫುಲ್ ಕನ್ಸ್ಯೂಮ್ ಮಾಡ್ತೀನಿ ಅಂತಂದರೆ ನೀರು, ಬಿಸಿ ನೀರಿಗೆ ನೀವು ಸ್ವಲ್ಪ ಚಕ್ಕೆ ಹಾಕ್ಕೊಳ್ಳಿ. ಚಕ್ಕೆ ಗೊತ್ತಿರುತ್ತಲ್ಲ, ಆ ಚಕ್ಕೆ ಹಾಕ್ಕೊಳ್ಳಿ, ಶುಂಠಿ ಹಾಕ್ಕೊಳ್ಳಿ, ಚಕ್ಕೆ ಶುಂಠಿ ತುಳಸಿ ಹಾಕ್ಕೊಳ್ಳಿ, ತುಳಸಿ ಹಾಕ್ಕೊಳ್ಳಿ. ಈ ಮೂರನ್ನು ಕುದಿಬೇಕು. ಕುದಿ ಸ್ವಲ್ಪ ಅಂದರೆ ನಿಮಗೆ ತುಂಬ ಬಾಯ್ಲ್ ಆಗಬೇಕಂತ ನಾನು ಹೇಳ್ತಾ ಇಲ್ಲ, ಮಾಡ್ರೇಟ್ ಆಗಿ ಸ್ವಲ್ಪ ನಿಮಗೆ ಅದು ಬಿಸಿ ಆಗಬೇಕು. ಸೊ ಅದರಲ್ಲಿರೋ ನಿಮ್ಮ ಕಲರ್ ಬಿಟ್ಕೊಳ್ಳುತ್ತೆ, ಆಯಿತಾ. ಸೊ ಮ್ಯಾಕ್ಸಿಮಮ್ ಒಂದು ಐದರಿಂದ ಹತ್ತು ಐದು ಹತ್ತು ನಿಮಿಷನೂ ಬೇಡ, ಒಂದು ಐದು ನಿಮಿಷ ಕುದಿಸ್ಕೊಳ್ಳಿ. ಐದು ನಿಮಿಷ ಆದ ತಕ್ಷಣ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಕುದಿಸ್ಕೊಂಡು ಲಾಸ್ಟಲ್ಲಿ ಇದಕ್ಕೆ ನಿಂಬೆಹಣ್ಣು ಹಿಂಡ್ಕೊಳ್ಳಿ. ಜೇನುತುಪ್ಪ I don't prefer guys. ನಿಂಬೆಹಣ್ಣು ಹಿಂಡ್ಕೊಂಡು ಈ ಕ ಈ weight loss ಡ್ರಿಂಕ್ ಏನಿದೆ ಅದನ್ನು ಡೈಲಿ ಎಂಪ್ಟಿ ಸ್ಟೊಮಕ್ಕಲ್ಲಿ ಕುಡ್ಕೊಂಡು ಬನ್ನಿ ಗೈಸ್. ಸೊ ಈ ಥರದನ್ನು ನೀವು ಕಲ್ಟಿವೇಟ್ ಮಾಡ್ಕೊಳ್ಳಿ ಹ್ಯಾಬಿಟ್. ಮಾರ್ನಿಂಗ್ ಎದ್ದ ತಕ್ಷಣ ಇದನ್ನು ಮಾಡಿ. ಇಲ್ಲ ನನಗೆ ಇದೆಲ್ಲ ಮಾಡಲಿಕ್ಕಾಗಲ್ಲ ಅಂತಂದರೆ ಸಿಂಪಲ್, ಬಿಸಿನೀರಿಗೆ ಒಂದು ಸ್ವಲ್ಪ ಕಾಫಿ ಪೌಡ್ರ್ ಹಾಕಿ, ಒಂದು ಸ್ವಲ್ಪ ಸ್ವಲ್ಪ ಕಾಫಿ ಪೌಡ್ರ್ ಹಾಕಿ, ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಅಲ್ಲ, ಲೈಕ್ ಬ್ರೂ, ನೆಸ್ಕೆಫೆ ಆ ಥರದ್ದಲ್ಲ, ನಾರ್ಮಲ್ ಗಾಯತ್ರಿ ಈ ಥರ ನಾರ್ಮಲ್ ಕಾಫಿ ಪೌಡರ್ ಬರುತ್ತಲ್ಲ, ಅದನ್ನು ಸ್ವಲ್ಪ ಹಾಕಿ ಸ್ವಲ್ಪ ಹಾಕಿ ಒಂದು ಐದು ನಿಮಿಷ ಐದೇ ನಿಮಿಷ ಬಾಯ್ಲ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ಕುಡೀರಿ ಗಾಯ್ಸ್. ಸ್ವಲ್ಪ ಒಂದು ಇಷ್ಟೇ ಇಷ್ಟು ಶುಂಠಿ ಸಹ ಹಾಕ್ಕೊಳ್ಳಿ. ಇದನ್ನು ಖಾಲಿ ಹೊಟ್ಟೆಲಿ ತೊಗೊಂಡ್ರೆ it will definitely help. ಇದಾದ ತಕ್ಷಣ ನಿಮಗೆ ಬ್ರೇಕ್ಫಾಸ್ಟು ಏಯ್ಟ್ ಓ ಕ್ಲಾಕ್ ಅಷ್ಟರಲ್ಲಿ ಮಾಡ್ಕೊಳ್ಳಿ. ಬ್ರೇಕ್ಫಾಸ್ಟ್ ಬಂದುಬಿಟ್ಟು ನೀವು, ನಾನು I don't prefer rice, ಮಾರ್ನಿಂಗ್ಗೆ rice ತಿನ್ನಬೇಡಿ ಅಂತ ಹೇಳ್ತೀನಿ ನಾನು. ಮಾರ್ನಿಂಗ್ ಏನಾದರೂ ಲೈಕ್ ಲೈಟಾಗಿ ಚಪಾತಿ ಅಥವಾ ರೊಟ್ಟಿ ಅಥವಾ ಉಪ್ಪಿಟ್ಟು, ಅವಲಕ್ಕಿ, ಅವಲಕ್ಕಿ ತುಂಬ ಹೆಲ್ತ್ ಬೆನಿಫಿಟ್ ಇದೆ ರೈಸ್ಗಿನ ಆ್ಯಕ್ಚುಲಿ. ಅವಲಕ್ಕಿ ಈ ಥರ ತಿನ್ನಲಿಕ್ಕೆ ಟ್ರೈ ಮಾಡಿ ಮಾರ್ನಿಂಗ್. ಅದ್ರ ಜೊತೆಗೆ ನಿಮಗೆ ಹೊಟ್ಟೆ ಫಿಲ್ ಆಗಿಲ್ಲ ಅಂತಂದರೆ ಮಜ್ಜಿಗೆ ಕುಡಿಬೋದು ಅಥವಾ ಹಾಲು. ಅದಾದಮೇಲೆ ಕಾಲೇಜ್ಗೆ ಹೋಗೋರು ಅಥವಾ ಆಫೀಸ್ಗೆ ಹೋಗೋರೆಲ್ಲ ಲೈಕ್ ನೆಕ್ಸ್ಟ್ ಏನು ಮಾಡಿ ಅಂತಂದರೆ ಲೈಕ್ ಹಶ್ವಾಗುತ್ತೆ, because ನೀವೆಲ್ಲ ಅಷ್ಟು ಕೆಲಸಗಳು ಮಾಡ್ತಾ ಇರ್ತೀರ, ಅಷ್ಟು ಎಂಗೇಜ್ ಆಗಿರ್ತೀರ. ಒಂದು ಹನ್ನೊಂದು ಗಂಟೆಗೆ ಫ್ರೂಟ್ಸ್ ತಿನ್ನಿ. ಫ್ರೂಟ್ಸ್ ಸಹ ಯಾವ್ದ್ಯಾವುದೋ ಎಲ್ಲ ಸಪೋಟ ಅವಾಯ್ಡ್ ಮಾಡಿ. ಸೊ ನಾನು ಯಾವುದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ ಪೈನಾಪಲ್ ಆಗಿರ್ಬೋದು ಅಥವಾ ಕಿತ್ತಳೆ ಹಣ್ಣಾಗಿರ್ಬೋದು ಅಥವಾ ಪಪ್ಪಾಯ ಆಗಿರ್ಬೋದು, ಇದನ್ನು ತೊಗೊಳ್ಳಿ, ಓಕೆನಾ. ಅದ್ರ ಜೊತೆಗೆ ನೀವು ನಟ್ಸ್ ಕೂಡ ತೊಗೋಬೋದು. ನಟ್ಸ್ ಅಂದರೆ ಬಾದಾಮಿ, ಗೋಡಂಬಿ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ. ಓಕೆ, ಸೊ ಹೇಳ್ತಾರೆ ಬಾದಾಮಿ, ಗೋಡಂಬಿ ಡ್ರೈ ಫ್ರೂಟ್ಸಲ್ಲೂ ಫ್ಯಾಟ್ ಇರುತ್ತೆ ಅಂತ. ನಮ್ಮ ಬಾಡಿಗೆ ಎಲ್ಲ ಥರದ್ದು ಬೇಕು ಗೈಸ್. ಸೊ ಡ್ರೈ ಫ್ರೂಟ್ಸಲ್ಲಿ ಸಿಗೋ ಫ್ಯಾಟ್ ನಮಗೆ ಹೆಲ್ತಿ ಫ್ಯಾಟ್ ಆಗಿರುತ್ತೆ. ನಾವು ಜಂಕ್ಸ್ ತಿನ್ಕೊಂಡು ಮೈಯಲ್ಲಿ ಬರೋ ಫ್ಯಾಟ್ ಅದು that is not healthy. So ನೀವು ಡ್ರೈ ಫ್ರೂಟ್ಸ್ ತಿನ್ಕೊಂಡು ಏನಾದರೂ ಫ್ಯಾಟ್ ಬಂತು ಅಂತಂದರೆ ಅದು ನಿಮಗೆ ಹೆಲ್ತಿ ಫ್ಯಾಟ್ ಆಗಿರುತ್ತೆ. ಸೊ ಹಾಗೆ ನಮಗೆ ಡೈಲಿ ಸಹ ನಮಗೆ ಹೇಗೆ ಅಂದರೆ ವೈಟಮಿನ್ಸ್ ಆಗಿರ್ಬೋದು, ಫೈಬರ್ಸ್ ಆಗಿರ್ಬೋದು, ಎಲ್ಲ ರೀತಿ ಹೇಗೆ ಅದೇ ಥರ ಸ್ವಲ್ಪ ಫ್ಯಾಟ್ ಸಹ ನಾವು ಕನ್ಸ್ಯೂಮ್ ಮಾಡಬೇಕು. ಸೊ ಅದರಿಂದ ನಾನು ಏನಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ ಡ್ರೈ ಫ್ರೂಟ್ಸ್ನ ಕನ್ಸ್ಯೂಮ್ ಮಾಡಿ guys, that will definitely help. So ಮಧ್ಯಾಹ್ನ ಮಧ್ಯಾಹ್ನಕ್ಕೆ ಏನು ಮಾಡಿ ಅಂದರೆ ರೈಸ್ ತಿನ್ನಿ guys, because carbohydrate is also important. So ಮಧ್ಯಾಹ್ನಕ್ಕೆ ರೈಸ್ ತಿನ್ನಿ, ವೆಜಿಟೇಬಲ್ಸ್ ತಿನ್ನಿ. ಈಗ ಹಂಡ್ರೆಡ್ ಪರ್ಸೆಂಟ್ ಆಫ್ ನಿಮ್ಮ ಮೀಲಲ್ಲಿ ಫಿಫ್ಟಿ ಪರ್ಸೆಂಟ್ ಮಾತ್ರ ರೈಸ್ ಇರಬೇಕು, ಓಕೆನಾ. ಫಿಫ್ಟಿ ಪರ್ಸೆಂಟ್ ರೈಸ್ ಇರಬೇಕು, ಇನ್ನು ಫಿಫ್ಟಿ ಪರ್ಸೆಂಟ್ ವೆಜಿಟೇಬಲ್ಸ್ ಇರಬೇಕು. ವೆಜಿಟೇಬಲ್ಸ್ಗಳು, ಸೊಪ್ಪುಗಳು, ಕಾಳುಗಳು ಈ ಥರದ್ದಿರಬೇಕು. ಆವಾಗಲೇ ನಿಮಗೆ ಹೆಲ್ಪ್ ಆಗೋದು ಗೈಸ್. ಸೊ ಎಸ್, ಮಧ್ಯಾಹ್ನಕ್ಕೆ ರೈಸ್ ತೊಗೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, because carbohydrate it's important. ತುಂಬ ಜನ ಹೇಳ್ತಾರೆ ರೈಸ್ ತಿಂದುಬಿಟ್ರೆ ವೆಯ್ಟ್ ಗೇನ್ ಆಗಿಬಿಡ್ತಾರೆ. That is not true actually. ನಾವು ಎಷ್ಟು ಪ್ರಪೋರ್ಷನ್ನ ತಿಂತೀವಿ ಅನ್ನೋದು ಮ್ಯಾಟರ್ಸ್ ಅ ಲಾಟ್, ಓಕೆನಾ. ಸೊ ನಮಗೀಗ ಹೊಟ್ಟೆ ಹಸಿವಿದೆ, ನಮಗೆ ಕ್ರೇವಿಂಗ್ಸ್ ಇದೆ ತುಂಬ ಅಂತ ಅಂದ್ಬಿಟ್ಟು ಇಷ್ಟಿಷ್ಟು ಅನ್ನ ತಿಂದರೆ ಹಾಗೆ ಆಗುತ್ತೆ ಗೈಸ್. ಜೊತೆಗೆ ಗೈಸ್ ನೀವು ಫಿಸಿಕಲ್ ಆ್ಯಕ್ಟಿವಿಟೀಸ್ಗಳಲ್ಲಿ ತೊಡಗಿಸ್ಕೊಳ್ಬೇಕು. ಸೊ ಹಿಂಗೇನೆ ನಂಗೆ weight loss ಆಗಬೇಕು ನನಗೆ ಅಂತಂದರೆ that is not correct, ಆಯಿತಾ. ಅಟ್ಲೀಸ್ಟ್ ತರ್ಟಿ ಮಿನಿಟ್ಸ್ ನೀವು ವಾಕಿಂಗ್ ಮಾಡಿ, ಡೈಲಿ ತರ್ಟಿ ಮಿನಿಟ್ಸ್ ವಾಕಿಂಗ್ ಮಾಡಿ. ನಿಮಗೆ ತರ್ಟಿ ಮಿನಿಟ್ಸಲ್ಲಿ ಮೋಸ್ಟ್ ಪ್ರಾಬ್ಲಿ ಒಂದು ಎರಡರಿಂದ ಮೂರು ಕಿಲೋಮೀಟ್ರ್ ನಡಿಬೋದಾ? You can. So ಅದನ್ನು ವಾಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ಒಂದು ಸ್ವಲ್ಪ ಆ್ಯಕ್ಟಿವಿಟೀಸ್ಗಳು, ಡಂಬಲ್ಸ್ ಇತ್ತಂದರೆ ಡಂಬಲ್ಸಲ್ಲಿ ಲಿಫ್ಟ್ ಮಾಡಿ. Light weight training is more than enough. I will suggest ಒಂದು ಡೈಲಿ ಒಂದು Half an hour forty minutes physical activity, ನಾವು ಫಿಸಿಕಲ್ ಆ್ಯಕ್ಟಿವಿಟಿ ಸ್ಕಿಪ್ಪಿಂಗ್ ಆಗ್ಬೋದು ಅಥವಾ ಈ ಥರ ಏನಾದರೂ ಗೈಸ್, ಒಂದು ಹತ್ತು ಹತ್ತು ನಿಮಿಷ ಟೈಮ್ನ ಡಿವೈಡ್ ಮಾಡಿಕೊಂಡು ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಗೈಸ್. ಸೊ ಎಸ್, ಇದಾದ ತಕ್ಷಣ ಒಂದು ಏಳುವರೆ ಎಂಟು ಗಂಟೆ ಅಷ್ಟರಲ್ಲಿ ಊಟ ಮಾಡ್ಕೊಬಿಡಿ ಗೈಸ್. ಊಟನೂ ಸಹ ಹಾಗೆ ನೀವು ಚಪಾತಿನ ಚಪಾತಿ ಅಥವಾ ಈ ಥರದ್ದು ಏನಾದರೂ ಟ್ರೈ ಮಾಡಿ ಅಂತ ನಾನು ಹೇಳ್ತೀನಿ. ರೈಸ್ ಸಹ ತಿನ್ನಿ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಸೆವೆನ್ ಅಥವಾ ಏಯ್ಟ್ ಓ ಕ್ಲಾಕಲ್ಲಿ ಊಟ ಮುಗಿಸ್ಕೊಂಡ್ರೆ ನಿಮಗೆ ನೆಕ್ಸ್ಟ್ ಮಾರ್ನಿಂಗ್ಗೆ ಆಲ್ಮೋಸ್ಟ್ ಒಂದು ಟೆನ್ ಅವರ್ಸ್ ಆದರೂ minimum minimum I'm talking ten hours ಆದರೂ ಗ್ಯಾಪ್ ಇರುತ್ತೆ. ಸೊ ಆ ಟೈಮಲ್ಲಿ ನಮ್ಮ ಬಾಡಿ ರಿಯಾಕ್ಟ್ ಮಾಡಲಿಕ್ಕೆ ಚಾನ್ಸಸ್ಗಳಿರುತ್ತೆ. So this is a basic simple tips guys. ನಾನು ನಿಮಗೆ ಏನೋ ತಂದು ಏನೋ ತಿನ್ನಿ ಅಂತ ನಾನು ಹೇಳ್ತಾ ಇಲ್ಲ. ಸೊ ಎಸ್, ಇದನ್ನು ನೀವು ಮೇಂಟೈನ್ ಮಾಡ್ಕೊಂಡು ಬಂದರೆ ಸಿಂಪಲ್ ಆಗಿ ನಿಮ್ಮ ವೆಯ್ಟು ಇನ್ಕ್ರೀಸ್ ಆಗುತ್ತೆ, ನಿಮ್ಮ ಫ್ಯಾಟ್ ಸಾರಿ ವೆಯ್ಟ್ ಡಿಕ್ರೀಸ್ ಆಗುತ್ತೆ, ನಿಮ್ಮ ಫ್ಯಾಟ್ ಡಿಕ್ರೀಸ್ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಯಾ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ಜೊತೆಗೆ ಸಿಗ್ತೀನಿ. Until then keep waiting. Bye bye.